ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸರ್, welcome Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸಿಕ್ಕಾಪಟ್ಟೆ ಈಗ ಲೈಕ್ ಸಿಕ್ಕಾಪಟ್ಟೆ ಡೀಲ್ಸ್ ಬರ್ತಿರೋದೇನಪ್ಪ ಅಂದ್ರೆ, ನನಗೆ ನಮ್ಮ ಪೋರ್ಟರ್ ಹುಡುಗರಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ, ಪೋರ್ಟ್ರಲ್ಲಿ ಈಗ ಸಿಕ್ಸ್ ಪರ್ಸೆಂಟ್ ಏನ್ ಕಮಿಷನ್ ಕಟ್ ಮಾಡ್ಕೊಂತಿದ್ದಾರೆ. ಮೊದಲೆಲ್ಲ ನಿಮ್ಗೆಲ್ಲ ಗೊತ್ತಿದೆ, ಟ್ವೆಂಟಿ ಪರ್ಸೆಂಟ್ ಕಮಿಷನ್ ಕಟ್ ಮಾಡ್ಕೊಂತಿದ್ರು. ಅಲ್ಲಿಂದ ಏಟ್ ಪರ್ಸೆಂಟ್ ಬಂತು, ಏಟ್ ಇಂದ ಟ್ವೆಲ್ ಹೋಯ್ತು, ಟ್ವೆಲ್ ಇಂದ ಫಿಫ್ಟೀನ್ ಹೋಯ್ತು, ಇವಾಗ ಅಲ್ಲಿಂದ ಸಿಕ್ಸ್ ಬಂದಿದ್ದಾರೆ. ಸೊ ಈ ಸಿಕ್ಸ್ ಪರ್ಸೆಂಟ್ ಗೆ ಕಮಿಷನ್ ಪರ್ಸೆಂಟೇಜ್ ಇಲ್ಲಿಗೆವರೆಗೂ ಕಮ್ಮಿ ಮಾಡಿದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ, ಈಗ ಆರ್ಡರ್ಸ್ ಎಷ್ಟು ಕಮ್ಮಿ ಇದೆ, ಹುಡುಗರು ಎಷ್ಟು ಕಮ್ಮಿ ಇದಾರೆ ಅಂತ. ಲೈಕ್ ಆರ್ಡರ್ಸ್ ಯಾವಾಗ ಕಮ್ಮಿ ಇರ್ತದೆ ಆ ಟೈಮಲ್ಲೇ ಇವರು ಪರ್ಸೆಂಟೇಜ್ ನ ಜಾಸ್ತಿ ಕಮ್ಮಿ ಮಾಡೋದು. ಲೈಕ್ ಯಾಕಂದ್ರೆ ಹುಡುಗರು ಜಾಸ್ತಿ ಬರಬೇಕು ಆರ್ಡರ್ಗಳಿಗೋಸ್ಕರ ಅಂತ, ಅದಕ್ಕೋಸ್ಕರ. ಸೊ ಓಕೆ, what ever, ಈಗ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ನಮ್ಮ ಹುಡುಗರಿಗೆ, ಒಂಚೂರು ಅರ್ನಿಂಗ್ಸ್ ಮಾಡೋರ್ಗೆ ಈಸಿ ಆಗುತ್ತೆ ಅಂತ. ಕಂಪ್ನಿಯವರು ಒಂದೊಂದ್ಸರಿ ಈ ತರ ಒಂದು ಡಿಸಿಷನ್ ಏನ್ ತಗೊಂತಾರೆ, ಅದು ನಮ್ಗೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಖುಷಿ ಆಗುತ್ತೆ. ಏನಕ್ಕಂತಂದ್ರೆ ಇದೀಗ ಆರ್ಡರ್ಸ್ ಅಂತೂ ಸಿಕ್ಕಾಪಟ್ಟೆ ಆರ್ಡರ್ ಫ್ಲೋ ಅನ್ನೋದು ಕಮ್ಮಿ ಆಗ್ಬಿಟ್ಟಿದೆ. ಆರ್ಡರ್ ಅನ್ನೋದೇ ಇಲ್ವೇ ಇಲ್ಲ. ಅಷ್ಟು ಕಮ್ಮಿ ಆಗಿರೋ ಟೈಮಲ್ಲಿ ಈ ತರ ಪರ್ಸೆಂಟೇಜ್ ನ ಕಮ್ಮಿ ಮಾಡಿದ್ರೆ ಅವಾಗ ನಮ್ಮ ಹುಡುಗರಿಗೂ ಹೆಲ್ಪ್ ಆಗುತ್ತೆ, ಒಳ್ಳೇದು. ಸೊ ಬಟ್ ಏನಂತಂದ್ರೆ ಕಂಪ್ನಿಯವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಯಾವತ್ತೂ ನೀವು ಕಂಪ್ನಿಯವರು ನಿಮ್ಗೆ ಯಾವಾಗ ಬೇಕೋ ಅವಾಗ ಕಮ್ಮಿ ಮಾಡೋದು, ಇಲ್ಲ ನಿಮ್ಗೆ ಯಾವಾಗ ಬೇಕೋ ಅವಾಗ ಹೈಕ್ ಮಾಡೋದನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಒಂದು ಪರ್ಸೆಂಟೇಜ್ ನ ಮಾಡಿ ಅಂದ್ರೆ ಅದನ್ನು ರೀಸನಬಲ್. ಇವಾಗ ಸಿಕ್ಸ್ ಪರ್ಸೆಂಟ್ ಮಾಡಿದ್ರೆ ಏಟ್ ಪರ್ಸೆಂಟ್ ಇತ್ತು, ಇದು ಒಂದು ರೀಸನಬಲ್ ಅಂತ ಹೇಳ್ಬೋದು, ಇದು ಚೆನ್ನಾಗಿತ್ತು. ಬಟ್ ಏಕ್ದಮಾಗಿ ನೀವು ಟ್ವೆಂಟಿ ಪರ್ಸೆಂಟ್ ಮಾಡ್ಬಿಡ್ತೀರಾ, ಅದಾದ್ಮೇಲೆ ಟ್ವೆಲ್ ಮಾಡ್ತೀರಾ, ಫಿಫ್ಟೀನ್ ಮಾಡ್ತೀರಾ ಅಂದ್ರೆ ಇದಕ್ಕೆ ಕೇಳೋರಿಲ್ಲ, ಹೇಳೋರಿಲ್ಲ. ಇದ್ರ ಬಗ್ಗೆ ಯಾರು ಪ್ರಶ್ನೆನೂ ಮಾಡಲ್ಲ, ಇದ್ರ ಬಗ್ಗೆ ಯಾರು ಇದು ಮಾಡಲ್ಲ. ಬಟ್ ನಮ್ಮ ಒಂದು ಲೈಕ್ ರಿಕ್ವೆಸ್ಟ್ ಏನಂತಂದ್ರೆ, ಇದು ಎಷ್ಟೋ ಜನಕ್ಕೆ ಇದು ಯೂಸ್ಫುಲ್ ಆಗಿದೆ, ಖುಷಿಯಾಗಿದೆ ಲೈಕ್. ಬಟ್ ಅದ್ರ ಜೊತೆಗೆ ಆರ್ಡರ್ಸ್ ಜಾಸ್ತಿ ಇದ್ರೆ ಇವ್ರೇನ್ ಮಾಡ್ತಾರೆ ಅಂದ್ರೆ, ಎಕ್ಸಾಂಪಲ್ ತಿಳ್ಕೊಂಬಿಡಿ, ಈಗ ಲೈಕ್ ಏನಕ್ಕೆ ಈ ಟೈಮ್ ಅಲ್ಲಿ ಸಿಕ್ಸ್ ಪರ್ಸೆಂಟ್ ನ ಮಾಡಿದಾರೆ ಅಂತಂದ್ರೆ, because of ಈಗ ಆರ್ಡರ್ ಅನ್ನೋದು ಸಿಕ್ಕಾಪಟ್ಟೆ ಕಮ್ಮಿ ಇದೆ, ಹುಡುಗರು ಎಲ್ಲಿ ಬೇರೆ ಅಪ್ಲಿಕೇಶನ್ಸ್ ಗೆ ಹೋಗ್ಬಿಡ್ತಾರೆ, ಡೈವರ್ಟ್ ಆಗ್ಬಿಡ್ತಾರೆ ಅನ್ನೋದಕ್ಕೋಸ್ಕರ ಈ ತರ ಇವರು ಇವಾಗ ನನಗೊದ್ರ ಪ್ರಕಾರ ಸಿಕ್ಸ್ ಪರ್ಸೆಂಟ್ ಇವಾಗ ಕೊಡ್ತಾ ಇರೋದು. ಲೈಕ್ ಇದು ಪ್ಲಸ್, ಇದು ಚೆನ್ನಾಗಿದೆ, ಇದು ಓಕೆನೆ. ಬಟ್ ಆದ್ರೂ ಕೂಡ ಕಂಪ್ನಿಯವ್ರು ಒಂದ್ ಮಾತು ನೆನ್ಪು ಅಂದ್ರೆ, ಲೈಕ್ ಒಂದ್ ಥಿಂಗ್ ಏನಂತಂದ್ರೆ, ಅವ್ರಿಗೆ ಯಾವಾಗ ಹೆಂಗ್ ಬೇಕೋ ಆ ತರ ಅವರು ಕಂಪ್ನಿಯವ್ರನ್ನ ಲೈಕ್ ಕಂಪ್ನಿಯವರು ನಮ್ಮನ್ನ ಯೂಸ್ ಮಾಡ್ಕೊಂತಾರೆ. ಇದಂತೂ ತಲೆಯಲ್ಲಿ ಇಟ್ಕೊಳ್ಳಿ. ಯಾವುದೇ ಡೆಲಿವರಿ ಬಾಯ್ ಡೆಲಿವರಿ ಬಾಯ್ಸ್ ಈ ಒಂದು ಫೀಲ್ಡ್ ಗೆ ಬಂದ್ರೆ, ಡೆಲಿವರಿ ಲೈಕ್ ಡೆಲಿವರಿ ಜಾಬ್ಗೆ ಅನ್ನೋ ತರ ನೀವು ಬಂದ್ರೆ, first of all one thing ನೀವು ನೆನ್ಪಿಟ್ಕೊಳ್ಳಿ, ಕಂಪ್ನಿಯವರು ಯಾವುದೇ ಕಾರಣಕ್ಕೂ ಇಲ್ಲಿ ಸ್ಟಿಕ್ ಆನ್ ಆಗಿರಲ್ಲ. ಒಂದೇ ಒಂದು ಈಗ ಫಾರ್ ಎಕ್ಸಾಂಪಲ್ ಆಫರ್ಸ್ ಆಗಿರ್ಬೋದು, ಈಗ ಒಂದಷ್ಟು ಲೈಕ್ ಎಕ್ಸಾಂಪಲ್ ಹೇಳ್ಬಿಟ್ಟು ಈ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಲೈಕ್ ಏನಾಗುತ್ತೆ ಅಂದ್ರೆ, ಈ ಸ್ಟಾರ್ಟಿಂಗ್ ಈ ಕಂಪ್ನಿಗಳು ಬಂದಾಗ ಏನಾಗುತ್ತೆ, ಕಂಪ್ನಿಯವರು ಕಂಪ್ನಿನ ಬೆಳೆಸ್ಬೇಕು ಅಂತ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಆ ಟೈಮಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಡೆಲಿವರಿ ಬಾಯ್ಸ್ ನ ಕರ್ಸೋ ಕರ್ಸ್ಕೊಳ್ಳೋಕೋಸ್ಕರ, ಡೆಲಿವರಿ ಬಾಯ್ಸ್ ನ ಜಾಸ್ತಿ ಹೈಕ್ ಮಾಡ್ಕೊಳ್ಳೋಕೋಸ್ಕರ ಡೆಲಿವರಿ ಬಾಯ್ಸ್ಗೆ ಏನ್ ಪ್ಲಸ್ ಇರ್ತದೆ ಅದನ್ನ ಮಾತ್ರ ಮಾಡ್ತಾರೆ, ಅಟ್ರಾಕ್ಷನ್ ಮಾಡ್ತಾರೆ ಡೆಲಿವರಿ ಬಾಯ್ಸ್ ನ. ಹೋಗ್ತಾ ಹೋಗ್ತಾ ರಾಜನ್ ಕತ್ತೆ ಆದಂಗೆ ಏನಾಗ್ತದೆ ಅಂದ್ರೆ, ಅವ್ರ ಕಂಪ್ನಿ ಬೆಳೀತಾ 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 ಕಂಪ್ನಿ ಏನ್ ಮಾಡ್ತಾರೆ ಅಂದ್ರೆ ಡೆಲಿವರಿ ಬಾಯ್ಸ್ ನ ಲೈಕ್ ರೂಲ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸ್ಟಾರ್ಟಿಂಗ್ ಏನ್ ಮಾಡ್ತಾರೆ, ಡೆಲಿವರಿ ಬಾಯ್ಸ್ ಬರೋದಕ್ಕೋಸ್ಕರ ಡೆಲಿವರಿ ಬಾಯ್ಸ್ ಏನ್ ಆಫರ್ ಬೇಕೋ ಅದನ್ನೆಲ್ಲ ಕೊಡಕ್ ಹೋಗ್ತಾರೆ. ಅಂದ್ರೆ ಲೈಕ್ ಒಂದೇ ದಿನದಲ್ಲಿ ಮೂರ್ ಸಾವಿರ ದುಡಿಬಹುದು, ಆ ಲೆವೆಲ್ಗೆಲ್ಲ ಕರ್ಕೊಂಡು ಹೋಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಇದಾವೆ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಪೋರ್ಟರ್ ಆಗಿರ್ಬೋದು. ಈ ಕಂಪ್ನಿಗಳೆಲ್ಲ ಮೊದ್ಲೆಲ್ಲ ಎಷ್ಟು ಸಖತ್ತಾಗಿ ಅರ್ನಿಂಗ್ಸ್ ಆಗ್ತಿತ್ತು ಅಂದ್ರೆ ಅಷ್ಟ್ ಚೆನ್ನಾಗಿ ಅರ್ನಿಂಗ್ಸ್ ಆಗ್ತಿತ್ತು. ಡೆಲಿವರಿ ಬಾಯ್ಸ್ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾ ಇದ್ರು, ಅಷ್ಟೇ ಚೆನ್ನಾಗಿತ್ತು. ಬಟ್ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಹೋಗ್ತಾ ಹೋಗ್ತಾ ರಾಜನ್ ಕುದುರೆ ಕತ್ತೆ ಆದಂಗೆ ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಲೈಕ್ ಹೋಗ್ತಾ ಹೋಗ್ತಾ ಅವ್ರ ಬಿಹೇವಿಯರ್ ಬೇರೆ ತರ ಆಗ್ಬಿಡುತ್ತೆ. ಅಂದ್ರೆ ಲೈಕ್ ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ. ಈಗ ಕಂಪ್ನಿಗಳೇ ಆಗಿರ್ಬೋದು, ಒಂದಷ್ಟು ಕಂಪ್ನಿಗಳು ನಾನು ಆಗ್ಲೇ ಏನ್ ಹೆಸರುಗಳು ತಗೊಂಡೆ ಅಷ್ಟು ಆ ಕಂಪ್ನಿಗಳು ಈಗಲೂ ಅಷ್ಟೇ ಎಕ್ಸ್ಪೀರಿಯನ್ಸ್ ನಮಗೇನಾಗಿದೆ. ಸ್ಟಾರ್ಟಿಂಗ್ ಎಲ್ಲ ಏನ್ ಮಾಡೋರು ಅಂದ್ರೆ ಬನ್ನಿ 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 ರಿಕ್ವೆಸ್ಟ್ ಮಾಡ್ಕೊಂಡು ಕಾಲ್ ಮಾಡಿ ಆ, ಬನ್ನಿ ಅನ್ನೋರು. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಬಂದ್ರೆ ಬಾ, ಹೋದ್ರೆ ಹೋಗು, ನಮ್ಗೇನು, ಲೈಕ್ ನೀನ್ ಕರೆಕ್ಟಾಗಿ ಡ್ಯೂಟಿ ಮಾಡಿಲ್ಲ ಅಂದ್ರೆ I D block ಮಾಡ್ತೀನಿ, ಒಂದ್ ಚಿಕ್ಕದಾಗ ಒಂದ್ ಮಿಸ್ಟೇಕ್ ಮಾಡಿದ್ರೆ I D block ಮಾಡ್ತೀವಿ, ಲೈಕ್ ಈ ತರ ಬಿಹೇವ್ ನ ಒಂದಷ್ಟು ಕಂಪ್ನಿ ಆಲ್ರೆಡಿ ಮಾಡ್ತಾ ಇದೆ. ಲೈಕ್ ಇದೇ ತರನೇ ಎಲ್ಲಾ ಕಂಪ್ನಿಯವರು ಮಾಡೋದೇ ಇದೇ ತರನೇ. ಸ್ಟಾರ್ಟಿಂಗು ಅವ್ರ ಕಂಪ್ನಿನ ಬೆಳ್ಸೋಗೋಸ್ಕರ, ಅವ್ರ ಕಂಪ್ನಿನ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅನ್ನೋಗೋಸ್ಕರ, ಡೆಲಿವರಿ ಬಾಯ್ಸ್ ನ ಕರ್ಕೊಳ್ಳೋದಕ್ಕೋಸ್ಕರ ಅವರು ಅಟ್ರಾಕ್ಷನ್ಸ್ ಆಫರ್ಸ್ ನ ಕೊಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನನಗೆ ಹೇಳ್ಬೋದು, ಒಂದಷ್ಟು ಅಪ್ಲಿಕೇಶನ್ಸ್ ನಾನು ಪ್ರಮೋಟ್ ಮಾಡ್ತೀನಲ್ಲ, ಆ ಅಪ್ಲಿಕೇಶನ್ಸ್ ಅಷ್ಟೇನೆ ಅವರು ಬೆಳೆಯೋದಕ್ಕೋಸ್ಕರ ಸ್ಟಾರ್ಟಿಂಗು ಚೆನ್ನಾಗಿ ಕೊಡ್ತಾರೆ. ಅದಾದ್ಮೇಲೆ ಆ, ಅದೇ ಕತೆನೆ ಅದೇ ಇದೇನೆ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ಚೆನ್ನಾಗಿದ್ದಾಗ ಚೆನ್ನಾಗಿ ದುಡ್ಕೊಂಡ್ಬಿಡ್ಬೇಕು, ಅದಾದ್ಮೇಲೆ ಬೇರೆ ಇನ್ನೊಂದು ಬರೋದಕ್ಕೆ ಶಿಫ್ಟ್ ಆಗ್ಬೇಕು. ಇದು ನನ್ನ ಅಭಿಪ್ರಾಯ, because ನನ್ನ ಅನಿಸಿಕೆ, ನಾನು ಅದೇ ತರನೇ ಮಾಡೋದು. ಇವಾಗ ಈ ಅಪ್ಲಿಕೇಶನ್ ಕೊಟ್ರ ಈ ಅಪ್ಲಿಕೇಶನ್ ಕಿತ್ಕೊಂಡ್ಬಿಡ್ಬೇಕು, ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇರ್ಬೇಕು. ಇಲ್ಲಿ ನೀನ್ ಸ್ಟಿಕ್ ಆನ್ ಆಗಿ ನೀನ್ ಇಲ್ಲೇ ನೀನ್ ಮಾಡ್ತೀನಿ, ನನಗೆ ಇದೇ ಬೇಕು, ಈ ಕಂಪ್ನಿನೇ ಬೇಕು ಅಂದಾಗ ನಮ್ಮನ್ನ ಅವರು ಆಳಕ್ಕೆ ಶುರು ಮಾಡ್ಬಿಡ್ತಾರೆ. ಅಂದ್ರೆ ಲೈಕ್ ನಮ್ಮನ್ನ ರೂಲ್ ಮಾಡಕ್ ಶುರು ಮಾಡ್ಬಿಡ್ತಾರೆ. ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ಇಷ್ಟು ಲಾಗಿನ್ ಅವರ್ಸ್ ಕೊಡ್ಬೇಕು, ಇ- ಇಷ್ಟೇ ಆರ್ಡರ್ ರಿಜೆಕ್ಟ್ ಮಾಡ್ಬೇಕು, ಈ ತರ ಬಿಹೇವ್ ಲೈಕ್ ಅಭಿಪ್ರಾಯಗಳನ್ನ ಲೈಕ್ ಅವರ ಒಂದು ಏನ್ ಮಾಡ್ತಾರೆ ಲೈಕ್ ನಮ್ಮ ಮೇಲೆ ಲೈಕ್ ರೂಲ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ಈ ಕಂಪ್ನಿಯವರು. ಸೊ ಎಲ್ಲ ಕಂಪ್ನಿಯವರು ಇಷ್ಟೇನೆ. ಈಗ ಈಗ ಎಲ್ಲ ಕಂಪ್ನಿಯೂ ಅದೇ ಪರಿಸ್ಥಿತಿನೇ ಆಗಿರೋದು. ಆ, ಅದೇ ತರನೇ ಇವಾಗ ಪೋರ್ಟ್ರಲ್ಲೂ ಕೂಡ ಲೈಕ್ ಒಂದೊಂದ್ ಟೈಮಲ್ಲಿ ಅವ್ರಿಗೆ ಹೆಂಗ್ ಬೇಕೋ ಲೈಕ್ ಅವ್ರಿಗೆ ಡೆಲಿವರಿ ಬಾಯ್ಸ್ ಹೆಂಗೆ ಅವಶ್ಯಕತೆ ಇದೆಯೋ ಅದ್ರ ತಕ್ಕಟ್ಟಾಗಿ ಅವರ ಡೆಲಿವರಿ ಬಾಯ್ಸ್ ನ ಲೈಕ್ ಇದ್ ಮಾಡ್ಕೊಂತಾರೆ. ಈಗ ಅಷ್ಟೇನೆ ಆರ್ಡರ್ಗಳು ಕಮ್ಮಿ ಇರೋದ್ರಿಂದ ಲೈಕ್ ಬೇರೆ ಅಪ್ಲಿಕೇಶನ್ಸ್ಗೆ ಹೋಗ್ಬಿಡ್ತಾರೆ, ಡೈವರ್ಟ್ ಆಗ್ಬಿಡ್ತಾರೆ ಅನ್ನೋ ಒಂದು ರೀಸನ್ ಇಂದ ಈಗ ಅಪ್ಲಿಕೇಶನ್ಸ್ ಪೋರ್ಟರ್ ಅಪ್ಲಿಕೇಶನ್ ಅವರು ಸಿಕ್ಸ್ ಪರ್ಸೆಂಟ್ ಕಮಿಷನ್ ಕೊಟ್ಟಿರೋದು. ನಾನೊಂದು ಚಾಲೆಂಜ್ ಆಗ್ತೀನಿ ಲೈಕ್ ಇದೇ ಕಂಪ್ನಿಯವರಿಗೆ, ಲೈಕ್ ಇದೇ ಸಿಕ್ಸ್ ಪರ್ಸೆಂಟ್ ನ ನೀವ್ ಯಾಕೆ ಜಾಸ್ತಿ ಆರ್ಡರ್ಗಳಿದ್ದಾಗ ಕೊಡಬಾರ್ದು ನಮ್ಮ ಡೆಲಿವರಿ ಬಾಯ್ಸ್ಗೆ, ಒಳ್ಳೇದೇ ಅಲ್ವಾ? ಲೈಕ್ ಈಗ ಡೆಲಿವರಿ ಬಾಯ್ಸ್ ಅವಶ್ಯಕತೆ ಇರೋದ್ರಿಂದ ನೀವು ಈಗ ಈ ಈ ಸಿಕ್ಸ್ ಪರ್ಸೆಂಟ್ ನ ಕೊಡ್ತಿರಲ್ಲ, ಅದೇ ಟೈಮ್ ಅದೇ ತರಾನೇ ಆರ್ಡರ್ಗಳು ಜಾಸ್ತಿ ಇದ್ದಾಗ ಕೂಡ ಕೊಟ್ರೆ ನಮ್ಮ ಎಷ್ಟೋ ಜನ ರೈಡರ್ಸ್ಗೆ ಇದು ಯೂಸ್ ಆಗುತ್ತಲ್ವಾ? ನೀವು ಕೊಡಲ್ಲ, ಅದು ಯಾಕೆ ಅದು ನಿಮ್ಗೆ ಗೊತ್ತಿರೋದೆ. ಲೈಕ್ ನಾನು ಇಷ್ಟೇ ಹೇಳೋದು, ಆ, ಯಾವುದೇ ಕಂಪ್ನಿ ಆಗ್ಲಿ, ಈಗ ನನಗೆ ಒಂದಷ್ಟು ಜನ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ, ಲೈಕ್ ಬೇರೆ ಬೇರೆ ಅಪ್ಲಿಕೇಶನ್ಸ್ ನ ಪ್ರಮೋಟ್ ಮಾಡಿದಾಗ್ಲಿ ಲೈಕ್ ಇಲ್ಲ ಏನಾದ್ರ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ. ಬಟ್ ಒಂದ್ ಥಿಂಗ್ ತಲೆಯಲ್ಲಿ ಇಟ್ಕೊಳ್ಳಿ, ಯಾವುದೇ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಬಂದಾಗ ಪ್ರತಿಯೊಂದು ಅಪ್ಲಿಕೇಶನ್ ರೈಡರ್ಸ್ಗೆ ಚೆನ್ನಾಗಿರ್ಬೇಕು, ರೈಡರ್ಸ್ ಬರ್ಬೇಕು ಅಂತಾನೆ ಆರ್ಡರ್ಸು ಚೆನ್ನಾಗಿ ಕೊಡ್ತಾರೆ, ಅರ್ನಿಂಗ್ಸು ಚೆನ್ನಾಗಿ ಕೊಡ್ತಾರೆ, ಆಫರ್ಸು ಚೆನ್ನಾಗಿ ಕೊಡ್ತಾರೆ, ಪ್ರತಿಯೊಂದು ಚೆನ್ನಾಗಿ ಕೊಡ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಹೋಗ್ತಾನೆ ನಿಮ್ಗೆ ಗೊತ್ತಾಗೋದು, ಹೋಗ್ತಾ ಹೋಗ್ತಾ ಚೇಂಜ್ ಆಗ್ತಾನೆ ಇರ್ತದೆ. ಸೊ ಅದಕ್ಕೋಸ್ಕರ ನಾವು ಲೈಕ್ ಅಪ್ಲಿಕೇಶನ್ ಅಲ್ಲಿ ಸ್ಟಾರ್ಟಿಂಗ್ ಚೆನ್ನಾಗಿದ್ದಾಗ ಚೆನ್ನಾಗಿದೆ ಅಂತ ಹೇಳ್ತೀವಿ, ಹೋಗ್ತಾ ಹೋಗ್ತಾ ಅದೇನಾದ್ರೂ ತೊಂದ್ರೆ ಲೈಕ್ ಸರಿ ಇಲ್ಲ ಅಂತಂದಾಗ ಸರಿ ಇಲ್ಲ ಅಂತ ಹೇಳ್ತೀವಿ. ಸೊ ಸುಮಾರು ಅಪ್ಲಿಕೇಶನ್ಸ್ ಬಗ್ಗೆ ನಾವ್ ಇಷ್ಟೇನೆ, ಲೈಕ್ ಸ್ಟಾರ್ಟಿಂಗ್ ಚೆನ್ನಾಗಿದೆ ಅಂದ್ಬಿಟ್ಟು ನಾವು ಅದನ್ನ ಪ್ರಮೋಟ್ ಮಾಡಿರ್ತೀವಿ, ನಮ್ಮ ಹುಡುಗರಿಗೆ ಹೆಲ್ಪ್ ಆಗ್ಲಿ ಅಂತ ಅದನ್ನ ಸಪೋರ್ಟ್ ಮಾಡಿರ್ತೀವಿ. ಹೋಗ್ತಾ ಹೋಗ್ತಾ ಅವ್ರು ಅವ್ರ ಬುದ್ಧಿ ತೋರ್ಸಕ್ ಸ್ಟಾರ್ಟ್ ಮಾಡಿದಾಗ ಆ ಅಪ್ಲಿಕೇಶನ್ ಅಲ್ಲಿ ಮಾಡಕ್ ಹೋಗ್ಬಿಡಿ, ಅಪ್ಲಿಕೇಶನ್ ಈ ತರ ಪ್ರಾಬ್ಲಮ್ ಇದೆ ಅಂತ ಹೇಳಕ್ ಶುರು ಮಾಡ್ತೀವಿ. ಸೊ ಇದು ಲೈಕ್ ಈ ಒಂದು ಪೋರ್ಟರ್ ಅಪ್ಲಿಕೇಶನ್ ಅಲ್ಲಿ ಇವಾಗ ಪ್ರೆಸೆಂಟ್ ಸಿಕ್ಸ್ ಪರ್ಸೆಂಟ್ ಏನ್ ಕೊಟ್ಟಿದ್ದಾರೆ, ಇದು ಒಂದು ಲೈಕ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಇದು ಎಷ್ಟು ದಿನಗಳ ಕಾಲ ಇರ್ತದೆ ಅಂತ ಹೇಳಕ್ಕಾಗಲ್ಲ, ಇರೋಷ್ಟು ದಿವಸ ಯೂಸ್ ಮಾಡ್ಕೋಬೇಕು. ನಾನು ಇಷ್ಟೇ ಹೇಳೋದು, ಯಾವುದೇ ಅಪ್ಲಿಕೇಶನ್ ಅಲ್ಲಿ ಏನೇ ಆಫರ್ ಕೊಟ್ರು ಅಂತ ಅನ್ಕೊಳ್ಳಿ, ಇಲ್ಲ ಏನೇ ಒಂದು ಪ್ಲಸ್ ಪಾಯಿಂಟ್ ನ ಕೊಟ್ಟಿದ್ದಾರೆ ಅಂತಂದ್ರೆ ಇರೋ ಅಷ್ಟರಲ್ಲಿ ಅದನ್ನ ಯೂಸ್ ಯೂಸ್ ಮಾಡ್ಕೊಂಡ್ಬಿಡ್ಬೇಕು, ಅದಾದ್ಮೇಲೆ ಬಿಟ್ಬಿಡ್ಬೇಕು. ಲೈಕ್ ಅವ್ರು ನಮ್ಮನ್ನ ಹೆಂಗ್ ಯೂಸ್ ಮಾಡ್ಕೊಂತಾರೆ, ಅವ್ರು ಹೆಂಗ್ ನಮ್ಮನ್ನ ಡೆಲಿವರಿ ಬಾಯ್ಸ್ ಬೇಕು ಅನ್ನೋ ಟೈಮಲ್ಲಿ ಅವ್ರು ಇಟ್ಕೊಂತಾರೆ, ಬೇಡ ಅನ್ನೋ ಟೈಮಲ್ಲಿ ನಮ್ಮನ್ನ ಬಿಡ್ತಾರೆ. ಅದೇ ತರನೇ ಆಫರ್ಸ್ ಕೊಟ್ಟಾಗ ನಾವು ಅವ್ರ ಹತ್ರ ಹೋಗ್ಬೇಕು, ದುಡಿಬೇಕು. ಆಫರ್ಗಳು ಹೋದ್ಮೇಲೆ ಹೋಗಯ್ಯೋ ಅನ್ಬೇಕು ಅಷ್ಟೇ. ಇನ್ನೊಂದು ಅಪ್ಲಿಕೇಶನ್ ಅಲ್ಲಿ ಚೆನ್ನಾಗಿರ್ತದಲ್ಲ, ಎಂಡ್ ಆಫ್ the day ಏನ್ ಗೊತ್ತಾ, ನಾನು ಇಷ್ಟು ದುಡಿಬೇಕು ಅನ್ನೋ ಮೆಂಟಾಲಿಟಿ ಬರ್ಬೇಕು ಹೊರತು ಇದೇ ಅಪ್ಲಿಕೇಶನ್ ನಾನು ದುಡಿತೀನಿ ಅಂತ ಯಾವುದೇ ಕಾರಣಕ್ಕೂ ಇಟ್ಕೊಳಕ್ ಹೋಗ್ಬೇಡಿ. ಇದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ಕೊಂತ ಇರೋದು. ಸೊ ಲೈಕ್ ಸುಮಾರು ಜನ ನನಗೆ ಈ ಒಂದು ಬಗ್ಗೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಆರ್ ಸಿಕ್ಸ್ ಪರ್ಸೆಂಟ್ ಬಂದಿದೆಯಲ್ವಾ, ಲೈಕ್ ಇದು ಎಷ್ಟೋ ಜನಕ್ಕೆ ಒಳ್ಳೇದಲ್ವಾ ಹೇಳಿ, ಲೈಕ್ ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಅಂದಿದ್ರಿ. ಬಟ್ ಈ ಒಂದು ಅಪ್ಡೇಟ್ ನಾನು ಕೊಡೋದಕ್ಕಿಂತ ಲೈಕ್ ಇದು ಜಾಸ್ತಿ ದಿವಸ ಇರಲ್ಲ. ಇವಾಗ ನಾನು ವಿಡಿಯೋ ಮಾಡಿದ್ ವಿತ್ ಇನ್ ಟೂ ಡೇಸ್ಗೆ ಇಲ್ಲ ಒನ್ ಡೇಗೆ ತೆಗೆದು ಬಿಡ್ಬೋದು. ಲೈಕ್ ಕಂಪ್ನಿಗೆ ಅವಶ್ಯಕತೆ ಹೆಂಗಿದೆಯೋ ಅದ್ರ ತರ ಅವರು ನಡ್ಕೊಂತ ನಡ್ಕೊಳ್ಳೋದ್ರಿಂದ ನಾನು ಅದನ್ನ ಲೈಕ್ ಹೇಳ ಹೇಳ್ಬೋದಷ್ಟೇ, ಈ ತರ ಕೊಟ್ಟಿದ್ದಾರೆ ಅಪ್ಡೇಟ್ ಅಂತ. ಸೊ ಅದಕ್ಕೋಸ್ಕರ ಲೈಕ್ ಅಪ್ಡೇಟ್ ನ ಈ ರೀತಿ ನಾನು ಶೇರ್ ಮಾಡ್ಕೋಬೇಕು ಅನಿಸ್ತು. ಸೊ ಅದಕ್ಕೋಸ್ಕರ ಈ ರೀತಿ ಶೇರ್ ಮಾಡ್ಕೋತಿದ್ದೀನಿ. ಸೊ ಈ ಒಂದು ಅಪ್ಡೇಟ್ ಲೈಕ್ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ನಮ್ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂಡ್ ನಿಮ್ ಸಪೋರ್ಟ್ ನ ನಮ್ ಚಾನಲ್ಗೆ ತೋರಿಸಿ ಅಂತ ಹೇಳ್ತಾ, ಅಂಡ್ ಆದಷ್ಟು ಈ ಒಂದು ವಿಡಿಯೋನ ಈ ಒಂದು ಇನ್ಫಾರ್ಮೇಶನ್ ನ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಲೈಕ್ ಯಾರೆಲ್ಲ ಡೆಲಿವರಿ ಬಾಯ್ಸ್ ಇದಾರೆ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ, ಅವ್ರಿಗೂ ಈ ಒಂದು ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಅಂಡ್ ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ದಯವಿಟ್ಟು ಒನ್ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನೀವು ನಮ್ಗೆ ಸಪೋರ್ಟ್ ಮಾಡೋದ್ರಿಂದ ನಾವು ಇನ್ನೂ ಎಫರ್ಟ್ ಹಾಕಕ್ ಇಷ್ಟಪಡ್ತೀವಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬೈ ಫ್ರೆಂಡ್ಸ್. ಅಂಡ್ ಹುಷಾರಾಗಿ ಡ್ಯೂಟಿ ಮಾಡಿ, ಯಾರೆಲ್ಲ ಡ್ಯೂಟಿ ಮಾಡ್ತೀರಾ ದಯವಿಟ್ಟು ಪ್ರತಿಯೊಬ್ಬರ ತರ ರಿಕ್ವೆಸ್ಟ್, ಫುಲ್ ಹೆಲ್ಮೆಟ್ ಹಾಕೊಂಡು ಹುಷಾರಾಗಿ ಡ್ಯೂಟಿ ಮಾಡಿ. ಅಂಡ್ ನಿಮ್ಗೋಸ್ಕರ ಅಲ್ಲ ಅಂದ್ರೂ ನಿಮ್ ಫ್ಯಾಮಿಲಿಗೋಸ್ಕರ ದಯವಿಟ್ಟು ಹುಷಾರಾಗಿ. Bye friends.